ಎಷ್ಟ್ ಕಡಿಮೆ ಲೆಕ್ಕಾಚಾರ ನೀವು ಸರಿಯಾಗಲ್ವಲ್ಲ ಲೆಕ್ಕಾಚಾರ ಕೊಡ್ಲಿಲ್ವಾ ನಿಮ್ಗೆ ಎಷ್ಟು ಸರಿ ಲೆಕ್ಕ ಯಾರು ಈಗ ಯಾರು ಈಗ ನಾವೇ ಬರದ್ರಿ ಸಾಲ ಕೊಟ್ಟರೆ ರೈಟ್ ನ್ಯೂಸಾಲ ಸಾಲ ಕೊಟ್ಟಿರೋದು ನಾವು ಯಾವದ್ದ ಅನ್ಬಾರ್ ಮಾಡಿ ಪೊಲೀಸ್ರಲ್ಲಿ ಎಂದ್ರ ಏನ

ಲೆಕ್ಕಾಚಾರ ಬುಕ್ ಅಲ್ಲಿರೋದ್ ಕೊಡ್ತಾರೆ ಬಿಟ್ರೆ ಜಾ ಕೇಳಕ್ ಬರೋದಿಲ್ಲ ಈಗ ಲೆಕ್ಕಾಚಾರ ಕೊಡ್ತಾರೆ ಇರೋದ್ ಕೇಳಿದ್ರೆ ಹಸ್ಕರ ಹಬ್ಬೊಬ್ಬರದಲ್ಲಿ ಲೆಕ್ಕಾಚಾರ ಮಾಡೋದಕ್ಕೆ ಲೆಕ್ಕಾಚಾರ ಇದ್ದು ನಾವು ಸಂಘದ ಮುಖಾಂತರ ಬ್ಯಾಂಕಿನಿಂದ ಸಾಲ ಈಗ ನಿನ್ ಸಾಲ ಎಲ್ಲ ಕ್ಲಿಯರ್ ಮಾಡ್ತು ನಿನ್ನ ಉಳಿತೆ ಯಾರಿಗ್ ತಗೊಳ್ಳಿ ನೀವು ಇರ್ತೈತೆ ನೋಡಿ ಸಿ ಸಿಸಿ ಖಾತೆಗೆ ಈಗ ಅದೇ ಕೇಳಿ ಬ್ಯಾಂಕ್ಗೆ ಹೋಗಿ ಎಸ್ ಬಿ ಐ ಬ್ಯಾಂಕ್ಗೆ ಹೋಗಿ ಸಿ ಸಿ ಖಾತೆಗೆ ಸಾಲದ ಖಾತೆಗೆ ಅಕೌಂಟ್ ಪಾಸ್ ಪಾಸ್ಬುಕ್

ಲೆಕ್ಕ ಇರಲ್ವಲ್ಲ ಅವ್ರೇ ಹೇಳ್ತಾರೆ ನಾವ್ ತಪ್ಪ ನಮ್ಮ ನೋಡುತ್ತಾರೆ ನೀವ್ ನೀವ್ ತಪ್ಪ ನಿಮಗೆ ಏನ್ ಮಾಡ್ತಾರೆ ಒಡೆಯೋ ಬಸ ಅವ್ರ ನಾನ್ ಸಾಲ ತಕೊಂಡಿರೋದು ಹೊಡೆಯಕ್ಕೆ ನೋಡಿ ನಾವ್ ಲೆಕ್ಕಾ ತರಕ್ ಬಂದ್ರೆ ನಾವು ಸರಿ ಇಲ್ಲಾ ಅಂತ ಹೇಳಿದ್ರಲ್ಲ ಅವರೇ ನಿಮ್ಗ್ ಹೇಳ್ತಾರ ಅಂತ ಹೇಳ್ಬಿಟ್ಟು ಇದ್ ಮಾಡಿದ್ದು ನಾವ್ ತಪ್ಪ್ರಿ ನಮ್ಮನ್ನ ಇದ್ ಮಾಡ್ತಾರೆ ನೀವ್ ತಪ್ಪ ಮಾಡ್ರಿ ನಿಮ್ಮ ಇದ್ ಮಾಡ್ತಾರ ಅಂತ ಮಾಡಿ ಅವ ಇವ್ ಪೊಲೀಸ್ ಅಲ್ಲಿ ಏನ್ ಸ್ಟೇಟ್ಮೆಂಟ್ ಇಚ್ಚಿನ್ನಾರೋ ಅಜ್ಜಪಾನ್ ಮಾಡಿ ಪಾಲ್ಯಾ ಜೋಪ್ ರೇ ಪಾಲ್ಯ ಉಡು ಏನ್ ಜೋಪಿನ್ನಾರೋ ಇಯಾ ಪ್ಲಕ್ಕಿಮ್ಮ ನಿನ್ನಾರ್ ಗಾತ

ಅವ್ನ ತಾಕತ್ತಿದ್ರೆ ಹ್ಮ್ ಬಂದ್ರೆ ನನ್ನ ಹತ್ರ ಮಾತಾಡ್ಲಿ ಅದೇ ಪಿ ಆರ್ ಬಾಂಡ್ ಕೊಡಿ ಯಾರು ನೀವು ಜನದು ಹ್ಮ್ ಬಾಂಡ್ ಕೊಡ ಕೇಳಿ ಇದು ಬಾಂಡ್ ಪಿ ಆರ್ ಕೆ ಬಾಂಡು ಅಂತಂದ್ರೆ ಅದು ಬರೇ ನೀನ್ ಒಬ್ಬ ಹಿಂದೆ ಹಿಂದಿ ಮಾಡ್ತಾ ಇಲ್ಲ ಅದು ಹ್ಮ್ ಗ್ರೂಪ್ ಇನ್ಸೂರೆನ್ಸ್ ಬೇಡ ರೆಸಿಪ್ಟನ್ನ ಕೊಡು ಹೋಗ್ಲಿ ಯಾವುದು ಈಗ ನಾನು ಎಲ್ ಐ ಸಿ ಮಾಡ್ತೀನಿ ನಾನೇ ಹಾ ರೆಶಿಪ್ಟ್ ಕೊಟ್ಟೀಯಲ್ಲ ಆದ್ರೆ ಕೊಟ್ಟು ಸಾಕು ರೆಸಿಪ್ಟು ಮೆಂಬರ್ ಆಗ್ಲಿ ಆತ್ಮ ಕುಟುಂಬದ ದುಡಿಯುವಂತ ವ್ಯಕ್ತಿ ನಾಮಿನಿ ಆಗ್ಲಿ ಏನ ಸಮಸ್ಯೆ ಆಗಿ ಏನಾದ್ರು ಅಕಾಲಿಕ ಮನೆಕುತ್ತೆಂಟ ಮಾಕೆ ಮಸ್ಸಂದೆಯ

ಪೊಲೀಸ್ ಸರಿ ಹಾಕಿರೋದು ನೋಡಿ ನಾವ್ ತರಕ್ ಬಂದ್ರೆ ನಾವ್ ಸರಿ ಇಲ್ಲ ಅಂತ ಹೇಳಿದ್ರಲ್ಲ ಅವರೇ ನಿಮ್ಗೆ ಹೇಳ್ತಾರ ಅಂತ ಇದ್ ಮಾಡಿದ್ದು ನಾವ್ ತಪ್ಪ ನಮ್ಮನ್ ಇದ್ ಮಾಡ್ತಾರೆ ನೀವ್ ತಪ್ಪ್ರೆ ನಿಮ್ಮನ್ ಇದ್ ಮಾಡ್ತಾರ ಅಂತ ಮಾಡಿದ್ದು ಪೊಲೀಸ್ ಪೊಲೀಸಲ್ಲಿ ಏನ್ ಸ್ಟೇಟ್ಮೆಂಟ್ ಇಚ್ಛಿನಾರೋ ಅಜ್ಜನ್ ಮಾಡಿ ವಾಲ್ಯಂ ಜೊಪ್ರಿ

ನೀತ ಮಾತೇನಾರು ಕಟ್ತಕ್ಕೂ ಅಕಾಲಿಕ ಮಾಡಿರೋದು ನಿಮ್ಗೆ ಸಾಲ ಕೊಡ್ಬೇಕಾದ್ರೆ ಅದ್ ಅರ್ಧ ಆಯ್ತಲ್ವಾ ಏನು ವಸ್ತ್ರ ಸಾಲ ತಗೊಂತಲ್ಲ ನೀವು